ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕರಗದ ಮುತ್ಯಾಲಮ್ಮ ದೇವಾಲಯದ ಜಾತ್ರಾ ಮಹೋತ್ಸವ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಶ್ರೀ ಕರಗದ ಮುತ್ಯಾಲಮ್ಮ ದೇವಾಲಯದ ಜಾತ್ರಾ ಮಹೋತ್ಸವ ಅಂಗವಾಗಿ ದನಗಳ ಜಾತ್ರೆ, ಗ್ರೀಸ್ ಮರ ಏರುವ ಸ್ಪರ್ಧೆ, ಅನ್ನದಾಸೋಹ, ಅರವಂಟಿಕೆ ಕಾರ್ಯಕ್ರಮ, ಸಿಡಿ ವೀರಣ್ಣ ಉತ್ಸವ ಮತ್ತು ತೂಗುಯ್ಯಾಲೆ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾಯಸಂದ್ರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಮತ್ತು ದೇವಾಲಯದ ಆಡಳಿತ ಮಂಡಳಿಯವರು ಭಾಗವಹಿಸಿದರು.
ಹರೀಶ್ ಅಣ್ಣವರು ಎಲ್ಲಿದ್ರು ಅರ್ಜೆಂಟ್ ಆಗಿ ಈ ಮೈಕ್ ಹತ್ರ ಬರ್ಬೇಕು ದಯವಿಟ್ಟು. ಹರೀಶ್ ಅಣ್ಣವರು ಕಿಂಗ್ ಪಿನ್ ಚಾಂಪಿಯನ್. ದಿಲೀಪ ಕರೆಕ್ಟ್ ಆಗಿ ನಿಂತ್ಕೊಮ್ಮ. ಎರಡನೇ ಸ್ಟೆಪ್ ಹೋಗಿದ್ವಿ ಇವಾಗ. ಗುಡ್ ಬಾಯ್ ನೀನು, ವೆರಿ ಗುಡ್. ಹರೀಶ್ ಅಣ್ಣವರು ಸಹ ಈ ಒಂದು ಮುತ್ಯಾಲಮ್ಮ ಕಾರ್ಯಕ್ರಮಕ್ಕೆ ಜಾತ್ರೆಗೆ ಆಗಮಿಸಿದ್ದಾರೆ. ಅವರಿಗೂ ದೇವರ ಕೃಪೆ ಅವ್ರಿಗೂ ಸಹ ಇರ್ಲಿ ಅಂತ ಮುತ್ಯಾಲಮ್ಮ ದೇವಿಯಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಕಿರಣ್ ಕಿರಣ್ ಧೀರ ಮಗ ಧೀರ ಹತ್ಬೇಕು, ಧೀರ ಮಗ ಧೀರ ಕಿರಣ್ ಅವರು ವೆರಿ ಗುಡ್ ಬಾಯ್. ನಾಲ್ಕನೇ ಸ್ಟೆಪ್ ಅಲ್ಲಿ ಒಳ್ಳೆ ಹುಡುಗ, ಒಳ್ಳೆ ಸಾಹಸ ಮಾಡ್ತಾ ಇದ್ದಾನೆ. ಸಿಂಹದ ಮರಿ ಅಂತ ಎತ್ತುತ್ತಾ ಇದ್ದಾನೆ. ಸ್ಟಡಿ ಸ್ಟಡಿ ಆಗಿ ನಿಂತ್ಕೋಬೇಕು. Very good. ಎಣ್ಣೆನ ಹಾಕು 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 ಅವ್ರ ಮೇಲೆಲ್ಲ ಹಾಕು. ಹಿಂದಕ್ಕೆ ಹೋಗಿ ಬಿಸಾಕ್ ನೋಡ್ಬಿಡೋಣ, ಅವರು ಇವರ ನೋಡ್ಬಿಡೋಣ. ಗ್ರೀಸ್ ಮಾಡ್ಕೊಂಡ್ರೆ ಹಿಂದಕ್ಕೆ ಬರ್ತಾರೆ. ಹೇಳೋ ಮಾತು ಒಬ್ರು ಕೇಳಂಗಿಲ್ಲ. ಎಲ್ಲ ಪಲಾವ್ ತಿಂತಿದ್ದೀನಿ, ನೀರ್ ಮಜ್ಜಿಗೆ ಪಾನಕ ಕೊಡ್ತೀನಿ ಅಂದ್ರೆ ಎಲ್ಲ ಆಳ್ಗಳು ಬರ್ತಾರೆ. ನಮ್ಮ ನಮ್ದೆಲ್ಲ ಇಲ್ಲಿ ಇಸ್ಕೊಂಡು ಬರ್ತಾನೆ ಐತೆ ನೋಡೋಣ. ಬರ್ರಿ ಬರ್ರಿ. ಹಾ, ನಿಧಾನ ನಿಧಾನ. ಪ್ರದೀಪ ಅಷ್ಟು ಬೇರೆ ಇರು ಲೋಕೇಶ ಒಂಚೂರು ಜಾಗ ಕೊಡ್ರಿ ನನ್ಕ ಅಣ್ಣ, ಒಂಚೂರು ಪ್ರದೀಪ ಒಂಚೂರು. Very good very good. Correct ಎರಡನೇ ಸ್ಟೆಪ್ ಕರೆಕ್ಟಾಗಿ ನಿಧಾನ ನಿಧಾನ. ಹಾ ಕರೆಕ್ಟ್ ವಾಸು ಪ್ರಕಾರ ನಿಂತ್ಕೊಂಡವ್ರ. ಗಟ್ಟಿಗೆ ಎತ್ಕೋಪ, ನಿಂತ್ಕೋ. ಸಿಂಗಂ ತರ ನಿಂತ್ಕೋಬೇಕು. ಸಿಂಗಂ ಕಿರಣ್ ಅಂತ ಹೆಸರಿಟ್ಬಿಡ್ತೀನಿ. ಸಿಂಗಂ ಕಿರಣ್ ನೋಡ, ಅವನು ಎಳಿದವನು ಬಿಡ್ಬೇಡ. ಹತ್ತಿ ಕರೆಕ್ಟ್ ಆಗಿ ಇಕ್ಕೋ, ಜೋಪಾಗಿ ಇಕ್ಕೋಲ, ಎತ್ತು. ಹಾ ಹಂಗೆ ನಿಧಾನವಾಗಿ ಬಂದ್ಬಿಡ್ರಿ ಕೆಳಕ್ಕ. ಆಮೇಲೆ ಎಕ್ರೆ ಎಕ್ರೆ ನಿಧಾನಕ್ಕೆ ಎಕ್ರೆ ಬಿಡ್ಬೇಡ ಸಂತೋಷ, ಬಿಡ್ಬೇಡ ಬಿಡ್ಬೇಡ. ತಲೆ ಮೇಲೆ ಕುತ್ಕೊಳ, ತಲೆ ಮೇಲೆ ಕುತ್ಕೊಂಡ್ಬಿಡ. ನಿರಾಳವಾಗಿ ಸರ್ ಮಾಡ, ಸರ್ ಮಾಡ ಅವನ್ನ. ಆ ಕಡೆ ಕಡೆ ಸರ್ ಮಾಡ್ಬಿಟ್ಟು ಕೆಳಗ್ ಬಂದ್ಬಿಡ್ಬೇಕು. ಸರ್ ಮಾಡ, ಸರ್ ಮಾಡ, ಹೆಂಗನ ಮಾಡಿ ಸರ್ ಮಾಡ ಅವನ್ನ. ಅವ್ನ್ ಕಚ್ಚಿಡ್ವ ನಿಂತ್ಕೊಂಡ್ಬಿಡ್ದು ನೀರ್ ಮಜ್ಜಿಗೆ ಪಾನಕಲ್ಲ ಬಂದ್ಬಿಡ್ಬೇಕು ಕೆಳಕ್ಕ. ಇಲ್ಲ ಸರ್ ಮಾಡ್ಬಿಡು ಅವನ್ನ, ಸರ್ ಮಾಡ. ಅಲ್ಲೇನೆ ಸರ್ ಮಾಡ್ಬಿಟ್ಟಿದ್, ಇನ್ನೇನು ನಿಂತ್ಕೊಳಕ್ ಆಗಲ್ಲ ಬಿಡ. ಅವ್ನ್ ಸರ್ ಮಾಡ್ಬಿಟ್ಟವನೆ, ಕತ್ಲು ಬಿಟ್ಟಾಯ್ತಾ? ನಿಂತ್ಕೊ. ಹಾ, ಒಂದು ಎರಡು ಮೂರು ನಾಲ್ಕು. ಓಹೋ, ನಾಲ್ಕನೇದು ಆಗೈತೆ. ಐದನೇದು ಏನ್ ಮಾಡ್ತಾನೆ ಇವನು? ನಿಧಾನರ ನಿಧಾನ. ನೀನ್ ಹೋಗೋ ಸ್ಪೀಡ್ ನೋಡಿದ್ರೆ ಅವ್ನ್ ಕೆಳಗ್ ಬಂದ್ಬಿಡ. ಅವನೇ ಹೋಗ್ಬಿಡ್ತು ಕಾಲು, ಕಾಯಿನ ಹೋಯ್ತಾ, ಬಂದ್ಬಿಡ್ತು ಬಂದ್ಬಿಡ್ತು ಬಂದ್ಬಿಡ್ತು. ಓಹೋ, ತಲೆ ಮೇಲೆ ಇಕ್ಬಿಟ್ನ. ಓಹೋ, ಸಂತೋಷ ಸಂತೋಷ ಬರ್ತೀರಿ ನೋಡಿ ಇವಾಗ. ನಿಧಾನ ನಿಧಾನ ನಿಧಾನಕ್ಕೆ ಬಂದ್ಬಿಟ್ಟು ಏನ್ ಖುಷಿ ಆಯ್ತು ಎತ್ತಿಡ. ಅಜಯ್ ಟೋಪಿ ಬಿಚ್ಚಲ್ಲ ನೀನ? ಕೆಳಗ್ ಬಿದ್ಕೊಂಡು ಬಿಚ್ಕೊಂತದ ಬಾ. ನಾನ್ ಹೇಳಿದ ಮಾತು ಕೇಳಲ್ಲ ನೀನ. ಕೆಳಗ್ ಬಂದ್ರೆ ಅದೇ ಬಿಚ್ಕೊಂತದ. ಎಕ್ಕು ನೋಡೋಣ, ಗಟ್ಟಿಗೆ ಹಿಡ್ಕೊ ಯಾವ್ದ್ರಗುನ. ನಿಧಾನಕ್ಕೆ ಎಕ್ಕೋ, ಗಟ್ಟಿಗೆ ಗಟ್ಟಿಗೆ ಹಿಡ್ಕೊಳ್ರ. ಹೆಂಗನ್ನ ಮೂರ್ ಸ್ಟೆಪ್ ಇಲ್ಲ ನಾಲ್ಕು ಸ್ಟೆಪ್ ಕೆಳಗ್ ಬಂದ್ಬಿಡ್ತೀರಾ. ಹತ್ರ ಹತ್ರ ಗಟ್ಟಿಗೆ ಹಿಡ್ಕೊಳ. ಅಜಯ್, ಅಂಬರೀಷ ಅಂಬರೀಷ, ಸರ್ ಮಾಡ ಸರ್ ಮಾಡ ಅವ್ರನ್ನ. ಏ ಪ್ಯಾಂಟ್ ಒಳಗೆ ಜೋಬ್ ಒಳಗೆ ಇಕ್ಕೊಳ. ಸರ್ ಮಾಡ ಸರ್ ಮಾಡ ಸರ್ ಮಾಡ. ನಿಧಾನ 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 ನಿಧಾನರ ನಿಧಾನರ ನಿಧಾನ. ಬಂದ್ಬಿಡ ಬಂದ್ಬಿಡು ಬಂದ್ಬಿಡು ಕೆಳಕ ಬಂದ್ಬಿಡ. ನಿಧಾನ ಸಾಧ್ಯ ನಿಧಾನ ಬಾರ. ಓ, ಏನೋ ಸರ್ ಮಾಡ್ಬಿಟ್ನಲ್ಲ ಅವನ್ನ. ನಿಧಾನರಪ್ಪ. ಹಾ ಹಾ ನೋಡ್ದೆ ನಾನು ಹೇಳ್ದೆ ಅಲ್ಲಿ ಟೋಪಿ ನೋಡು ಸರ್ ಮಾಡ್ಬಿಡ್ತಾ. ಬರ ಬರ ನಿಧಾನ ಬರ. ಹಾಕ. ಹಾ ಸ್ನೇಹಿತರೇನಾ? ಆ ಶ್ರೀಧರ್ನ ಶ್ರೀಧರ ಶ್ರೀಧರ ಗಂಗಾಧರ ನಾಗೋತಿಯಪ್ಪ ಕೆಳಗೆ ಬಿದ್ರೆ. ಶ್ರೀಧರ ಗಂಗಾಧರ ಶಶಿ. ಓ ನಿಧಾನಪ್ಪ ಶಶಿ, ಶಶಿ ಸೋಪ ಕೆಳಗ್ ಬಂದ್ರೆ ನೀನಿಲ್ಲ. ನಿಧಾನ ಬಾ. ನೆಕ್ಸ್ಟ್ ಹತ್ರ ಲೋಕೇಶ ಹಚ್ಚ. ಒಂದೇ ಬಾರಿ ಹತ್ತಿದ್ರೆ ಮೂರು ಬಾರಿ ಡಬಲ್ ರೇಟ್, ಮೂರು ಬಾರಿ. ನಿಧಾನ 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 ನಿಧಾನ. ಕಾಲುಗಳೆಲ್ಲ ಶೇಕ್ ಆಗ್ತೈತೆ. ಹದಿನೈದು ಸಾವಿರ ಒಂದೇ ಬಾರಿ ಕಾಲುಗಳು ಶೇಕ್ ಆಗೋದು. ಬಂದ್ಬಿಡ್ತಾರೆ ಬಿಡಪ್ಪ. ಬರ ಹರೀಶ, ಬರ ಬರ. ಕದ್ಲು ಬಿಡ್ತು ಬಿಡ, ಕದ್ಲು ಬಿಡ್ತು. ಅವ್ರು ಎಕ್ಕಲ್ಲ ಬಿಡು, ಕದ್ಲು ಬಿಡ್ತು ಬಂದ್ಬಿಡ್ತು. ಇನ್ನೊಬ್ನು ಬಂದ್ಬಿಟ್ಟ. ಇನ್ನೊಂದ ಇನ್ನೊಂದ ಬಿಡ್ರ ಬಿಡ್ರ ಲೋಕೇಶ, ಹೋಗ ಸೈಡ್ಗ ಬಂದ್ಬಿಡ್ತಾಗ. ಹೋಗ ಹೋಗ.
ಬಂದ್ಬಿಡ್ಬೇಡ ಬಂದ್ಬಿಡ್ಬೇಡ, ಕಾಲುಗಳಲ್ಲಿ ಶೇಕ್ ಆಗುತ್ತೆ. ಆ ನಿಧಾನ ನಿಧಾನ. ಎಲ್ಲ ಭಕ್ತ ಮಹೇಶ್ವರಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶಾಂತ ಗ್ರಾಚಾರ. ಎಲ್ಲ ಮರಕ್ಕೂ ಹತ್ಬೋದಪ್ಪ, ಎಣ್ಣೆ ಮರ ಹತ್ತದ ಬಲ್ಲ ಗಾಶಿನಪ್ಪ. ಇಲ್ಲಿ ನೋಡ್ರಪ್ಪ, ಇಲ್ಲಿ ನೋಡ್ರಿ ಅವ್ರ ಪಜೀತೆ ಹುಷಾರಾಗಿ ಹಿಡ್ಕೊ. ತಪ್ಪಿಲ್ಲ, ನಿಧಾನ ನಿಧಾನರ. ಯಾರ ಲೇ ಶಶಿ ಸರಿ ಮಾಡ್ತೀಯಲ್ಲಾರ ಅವ್ರನ್ನ, ಎಕ್ತಿಯನ ನೀನು? ಒಳ್ಳೆ ಗ್ರಾಚಾರ ಕೊಟ್ಟಲ್ಲರ. ನಿಧಾನ ನಿಧಾನರ. ಏನ ಅವ್ರ ಕೈ ಕಾಲನ್ನೆಲ್ಲ ಸರಿ ಮಾಡಿಬಿಟ್ನಪ್ಪ. ಹ್ಮ್ ಹತ್ತು ಹತ್ತು ನಿಧಾನ ಹತ್ತು. ಆ ಜೋಬಾಗಿಕ್ಕ ಇನ್ನದ ಜೋಬಾಗ ಮಡಗಿಸ್ಕೊಳ. ನಿಧಾನ ಬಂದ್ಬಿಡಿ, ಆಮೇಲೆ ಕೆಳಕ್ಕ ಸರಿ ಮಾಡ್ಬಿಟ್ನು ಬಿಡ ಅವನ್ನ. ಅರ್ಧ ನಿನ್ನ ಮುಕ್ಕಾಲ್ ಸರಿ ಮಾಡ್ಬಿಟ್ಟವನ. ನಿಧಾನ ನಿಧಾನ ನಿಂತ್ಕೊಳ್ಳಿ ಹೋದ್ರಾಗ್ಲ. ಹಾ ಹಾ ವೆರಿ ಗುಡ್. ಒಂದು ಎರಡು ಮೂರು ನಾಲ್ಕು ಕದ್ಲು ಬಿಟ್ಟು ಬರ್ರಿ ಬರ್ರಿ ಬರ್ರಿ. ಹಾ ಸಂತೋಷ ಸಂತೋಷ. ಆರಾಮಾಗಿ ನಡು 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 ನಡು. ಸ್ಟ್ರೈಟ್ ಆಗಿ ನಿಲ್ಸ್ಕೊಳ. ಹಂಗ್ ಸ್ಟ್ರೈಟ್ ಆಗಿ ಇರ್ಬೇಕು, ಬೆಂಡನ್ ಮಾಡ್ತೀಯ. ಹಾ ಹಂಗೆ ಹಂಗೆ ನಿಂತ್ಕೊಳ, ಗಟ್ಟಿಗೆ ನಿಂತ್ಕೊಳ. ಹಾ ಅವನ ಮೇಲೆ ಎಕ್ಬಿಡು, ಎಳಗ ಕೆಳಗ್ ಬಂದ್ಬಿಡಿಯ ನಿಧಾನಕ್ಕೆ. ಅವನ ಮೇಲೆ ಎಕ್ಬಿಟ್ಟು ಕೆಳಗ್ ನಿಧಾನ ಬಂದ್ಬಿಡು. ಹಾ ಹತ್ತು ಹತ್ತು ಹತ್ತು. ಏ ಅಳ್ಳಾಡ್ರ ತೀರ. ಏ ನಿಧಾನ ಬರ, ಬರ್ತಾರೆ ಇವಾಗ. ದೂರ ಬಿಡು, ದೂರ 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 ಬರ್ತಾರೆ ಇರೋ, ಬರ್ತಾರೆ ಕತ್ಲು ಬಿಡ್ತೀರಾ. ನೋಡ ನೋಡ, ಅಲ್ಲ ಅಲ್ಲ ಅಲ್ಲ, ನಿಧಾನ ನಿಧಾನ ನಿಧಾನ. ಆವು ಆವು. ಹದಿನೈದು ಸಾವಿರ ರೂಪಾಯಿ ಕೆ ಬಿ ಮೌಲ ಅವರಿಂದ ಒಂದ್ ಸಾವಿರ ರೂಪಾಯಿ, ಎಲ್ಲ ಟೋಟಲ್ ಆಗಿ ಹದಿನೈದು ಸಾವಿರ ರೂಪಾಯಿ. ನಿಧಾನವಾಗತ್ತಪ್ಪ, ನಿಧಾನ ನಿಧಾನ. ಲಾಸ್ಟ್ ಫೈನಲ್. ಓ ಸರಿ ಮಾಮ, ಹದಿನೈದು ಸಾವಿರ ರೂಪಾಯಿ. ನಿಧಾನ ನಿಧಾನ ನಿಧಾನ, ಗಟ್ಟಿಗೆ ಹಿಡ್ಕೊಳ. ವಿನೋದ ಗಟ್ಟಿಗೆ ಹಿಡ್ಕೊಳ. ಈ ಸತಿ ಹತ್ತು ಬಿಡ್ಬೇಕು, ಬಿಡ್ಕೊಡ್ದು. ಅದ್ ಹೆಂಗನಾಗ್ಲಿ ಬಿಡೇ ಕುಡ್ದು. ನಿಧಾನ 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 ನಿಧಾನ, ಗಟ್ಟಿಗೆ ಶೇಕ್ ಆಗ್ಬೇಡ. ನಿಧಾನ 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 ನಿಧಾನರ, ನಿಧಾನ ನಿಧಾನ ನಿಧಾನ. ವಿನೋದ ಗಟ್ಟಿಗೆ ಗಟ್ಟಿಗೆ ಇಟ್ಕೊಳ, ಗಟ್ಟಿಗೆ ಇಟ್ಕೊಳ. ಒಬ್ರಾದ್ಮೇಲೆ ಒಬ್ರ ಹತ್ರ ನಿಧಾನವಾಗ ನಿಧಾನಾಗ ನಿಧಾನ ನಿಧಾನ ನಿಧಾನ.
ನಿಧಾನ ನಿಧಾನ. ಒಳ್ಳೆ ಉತ್ತಮವಾದ ಸಾಧನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ಸ್ಟೆಪ್. ಒಳ್ಳೆ ವೆರಿ ಗುಡ್ ಸಾಧನೆ. ಕಿತ್ಕೊಳ್ಳ ಆಗ್ತದೇನಾ? ಇರು ಇರು, ಬರ್ತಾನೆ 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 ಬರ್ತಾನೆ. ಅಲ್ಲೇರು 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 ಅಲ್ಲೇರ ಬರ್ತಾ ಇದ್ದೀರಾ? ಬರ್ರಿ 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 ಬರ್ರಿ. ಅಯ್ಯೋ, ಅಲ್ಲೇ ಇರ್ತೇನೆ. ಗಟ್ಟಿಗೆ ನಿಂತ್ಕೊಳ್ಳ, ಇಟ್ಕೊಳ್ಳ, ನಿಧಾನ, ಶೇಕ್ ಮಾಡ್ಬೇಡ ರಾಜೇಶ. ಒಂದು, ಎರಡನೇದು, ಮೂರು, ನಾಲ್ಕನೇ ಸ್ಟೆಪ್, ಐದನೇ ಸ್ಟೆಪ್ ಅಪ್ಪ ಇದು. ನಿಧಾನ ನಿಧಾನ ನಿಧಾನ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದನೇ ಸ್ಟೆಪ್, ಐದನೇ ಸ್ಟೆಪ್. ನಿಧಾನ ನಿಧಾನ ಹೋಗಪ್ಪ, ಶೇಕ್ ಆಗ್ಬೇಡ ಶೇಕ್ ಆಗ್ಬೇಡ, ಗಟ್ಟಿಗೆ ಇಟ್ಕೊಳ್ಳ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದನೇ ಸ್ಟೆಪ್ ಆಯ್ತಪ್ಪ. ಆರನೇ ಸ್ಟೆಪ್ ಇವಾಗ ನಿಧಾನ ಹತ್ಬೇಕು. ನಿಧಾನ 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 ನಿಧಾನ. ಹದಿನೈದು ಸಾವಿರಪ್ಪ. ಹತ್ಲಿ ಹತ್ಲಿ ಹದಿನೈದು ಸಾವಿರ ಹತ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಹಾ, ನಿಧಾನ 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 ನಿಧಾನ. ಓ.
ಟವಲ್ ಮೇಲೆ ಕಾಲಿಕ್ಕೋ, ಎಕ್ಕೋ ಎಕ್ಕೋ ಎಕ್ಕೋ, ಸಬಟ್ ತಗೋ, ಸಬಟ್ ತಗೋ, ಕೈಯೇ ಸಬಟ್ ತಗೋ ಕೈಯೇ. ಆ ಕೊಡ ಕೊಡ ಹಂಗೆ ಎಕ್ಕ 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 ಸಪೋರ್ಟ್ ಕೊಡ ಕೈಯ ಅಂತ, ಸಪೋರ್ಟ್ ಕೊಡ ಕೈಯ. ಎಕ್ಕ ಎಕ್ಕ ಎಕ್ ಬಿಡ್ಬೇಕು. ಎಗ್ರ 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 ತಲೆ ಮೇಲೆ ಇಕ್ಕ ಕಾಲು.